ಸ್ಟೇಟ್ಮೆಂಟ್ ಕೊಡೋದು, ವಿಡ್ರಾ ಮಾಡೋದು ಎಲ್ಲ ನಡೆದಿದೆ ಕಾಂಗ್ರೆಸ್ ಕಡೆ.
ಯಾವುದು?
ಈಗ
DCC bank ಚುನಾವಣೆ ಇದರಲ್ಲಿ
ಅಲ್ಲ, DCC dkshivkumar national ಇದು RSS anthem ಹೇಳಿ ಆಮೇಲೆ ವಿಡ್ರಾ ಮಾಡಿದ್ದಾರೆ.
Start ರೀ ಕ್ವಶನ್.
ವಿಡ್ರಾ ಮಾಡಿದ್ರು. ಆಮೇಲೆ ಮೈಸೂರು ಬೆಟ್ಟ ಅದು ಹಿಂದೂಗಳದಲ್ಲ ಅಂತ ಹೇಳಿ ಹೇಳಿದ್ರು.
ಆಮೇಲೆ ಕ್ರಿಟಿಸೈಸ್ ಇದು.
ನೋಡಿ, dkshivkumar ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಏನು ವಿಶೇಷವಾದಂಥ ಮಮತೆಯನ್ನು ವ್ಯಕ್ತಪಡಿಸಿ ಅದು ವಿಧಾನಸೌಧದಲ್ಲಿ ಮಾತಾಡಿದ್ದಾರೆ. ಎಲ್ಲೇ ಹೊರಗಡೆ ಯಾವುದೋ ಒಂದು ಸಭೆಯಲ್ಲಿ ಮತ್ತೊಂದು ಮಾತಾಡಿದ್ದಲ್ಲ. ಆ ಇಂಟೆನ್ಷನ್ ಏನದಲ್ಲ, ಆ ಮನಸ್ಸಿನ ಒಳಗಿದ್ದ ಭಾವನೆಗಳನ್ನು ಹೊರಗೆ ಹಾಕಿದ್ದಾರೆ. ಈಗ ಅದು ಕಾಂಗ್ರೆಸ್ ಪಾರ್ಟಿಯೊಳಗೆ ಇದೇನಂತ ನಂತರ ನೆನಪಾಗಿತ್ತು ಅವ್ರಿಗೆ. ಆಮೇಲೆ ಅದನ್ನು ಕಾಂಗ್ರೆಸ್ಸಿಂದ ಕೆಲವು ನಾಯಕರು ನೆನಪು ಮಾಡಿ ಕೊಟ್ಕೊಳ್ಳಿ, ಇಲ್ಲ ನಾನು ಹುಟ್ಟ ಕಾಂಗ್ರೆಸ್ಸಿಗೆ ಅನ್ನುವಂಥ ಸ್ಟಾರ್ಟ್ ಮಾಡಿದರು. ಕ್ಷಮೆ ಕೇಳ್ಬೇಕಂದ್ರೆ ಹಾಂ ಕ್ಷಮೆನೂ ಕೇಳ್ತೀನಿ ಅಂತ ಹೇಳಿದರು. ಆದರೆ ಒಂದು ಸಲ ಮಾತಾಡಿದರೆ ಮುಗಿದೋಯ್ತು. ಒಂದು ಸಲ ಮಾತಾಡಿದ ಮೇಲೆ ಹೊರಗೆ ಬಂದ ಮೇಲೆ ಅದು ಏನು ಭಾವನೆ ಅಂತ ಅರ್ಥ ಆಗ್ತದೆ. ಅದಕ್ಕಾಗಿ ಇವತ್ತು ಭಾಳಷ್ಟು ಜನ ಕಾಂಗ್ರೆಸ್ನಲ್ಲಿ, ಕಾಂಗ್ರೆಸ್ಸಿನ ನಾಯಕರಲ್ಲಿ, ಕಾಂಗ್ರೆಸ್ಸಿನ ಜನಪ್ರತಿನಿಧಿಗಳಲ್ಲಿ RSS ಬಗ್ಗೆ ಒಳ್ಳೆಯ ಭಾವನೆ ಇದೆ. ಆದರೆ ಮುಸ್ಲಿಂ ತುಷ್ಟೀಕರಣ ಸಲುವಾಗಿ, ಅಲ್ಪಸಂಖ್ಯಾತರ ತುಷ್ಟೀಕರಣ ಸಲುವಾಗಿ ಇವತ್ತು RSS ವಿರೋಧ ಮಾಡಬೇಕು, RSSನ ಟೀಕೆ ಮಾಡಬೇಕು ಅನ್ನುವಂಥದ್ದು ಇವತ್ತೇನು ರಾಹುಲ್ ಗಾಂಧಿಯವರು, ಖರ್ಗೆ ಅವರು ಕಲಿಸ್ಯಾರಲ್ಲ, ಅದನ್ನು ಸ್ವಲ್ಪ ಪರಿಪಾಲನೆ ಮಾಡ್ತಾಯಿದ್ದಾರೆ. ಆದ್ದರಿಂದ in the heart they are in favour of the RSS. ನಾ 100% ಹೇಳ್ತೀನಿ. ಹೀಗಾಗಿ RSS ಇವತ್ತೊಂದು ಸಾಂಸ್ಕೃತಿಕ ಒಂದು ಸಂಸ್ಥೆ, ಸಂಸ್ಕೃತ ಮತ್ತು ದೇಶದ ಸಂಸ್ಕೃತಿ ಪರಂಪರೆಯನ್ನು ಉಳಿಸ್ಕೊಳ್ಬೇಕು. ಹಿಂದೂ ತತ್ವ ಮತ್ತು ಹಿಂದೂ ಫಿಲಾಸಫಿ ಏನದಲ್ಲ ಅದನ್ನು ನಂಬಿಕೊಂಡು ಹಿಂದೂ ಸಮಾಜ ಒಗ್ಗಟ್ಟಾಗಿರಬೇಕು. ಮತ್ತು ಈ ಎಲ್ಲ ಬೇರೆ ಯಾವುದೇ ವರ್ಗ, ಯಾವುದೇ ಜಾತಿ ವಿರುದ್ಧ ಅಲ್ಲ RSS. Hindu ಸಮಾಜವನ್ನು ಒಗ್ಗಟ್ಟಿಸ್ಬೇಕು ಮತ್ತು ನಮ್ಮ ಭಾರತದ ದೇಶದ ಸಂಸ್ಕೃತಿ ಉಳಿಸಬೇಕು ಅನ್ನುವಂಥ ಒಂದು ಸಾಂಸ್ಕೃತಿಕ ಚಟುವಟಿಕೆ ಮಾಡ್ತಕ್ಕಂಥ ಒಂದು ಸಂಸ್ಥೆ, ಅದು ನಾನ್ ಪೊಲಿಟಿಕಲ್ ಸಂಸ್ಥೆ. ಹೀಗಾಗಿ ಅದನ್ನು ಸಹಜವಾಗಿ ಇವತ್ತು ಪ್ರತಿಯೊಬ್ಬರೂ ಸಹಿತ ಇವತ್ತು ಯಾರನ್ನೇ ಕೇಳಿದ್ರಿ ಎಲ್ಲರೂ ಹೇಳ್ತಾರೆ, ಇಲ್ಲ ಒಂದು ಒಳ್ಳೆ ಸಂಸ್ಥೆ RSS ಇದ್ದಿದ್ದರಿಂದ ದೇಶ ಒಗ್ಗಟ್ಟಾಗಿದೆ ಅನ್ನುವಂಥ ಭಾವನೆ ಎಲ್ಲರ ಮನಸ್ಸಿನಲ್ಲಿ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅದೇ ಒಂದು ಮನಸ್ಥಿತಿಯಿಂದ dkshivkumar ಹೇಳಿದ್ದಾರೆ. ಈಗ ಅದನ್ನು ವಾಪಸ್ ತೊಗೊಂಡಿದ್ದಾರೆ. ವಾಪಸ್ ತೊಗೊಂಡಿಲ್ಲ ಅವರು, ಕ್ಷಮಾ ಕೇಳಿದ್ದಾರೆ. ನಮಸ್ತೆ ಸದಾ ವಸ್ತಲೆ ಏನು ಗೀತೆ ಇದಲ್ಲ RSSದ್ದು, ಅದನ್ನು ಅಲ್ಲಿ ಹಾಡಿದ್ದಕ್ಕೆ ಅಲ್ಲಿ ಅದರ ಸಲುವಾಗಿ ಕ್ಷಮೆ ಕೇಳಿದಾರೆ ಹೊರತು ಆ ಹಾಡಿದ್ದನ್ನು, ಆ ಹೇಳಿಕೆಗಳನ್ನು ಅವರು ವಾಪಸ್ ತೊಗೊಂಡಿಲ್ಲ. ಇದ್ರ ಮೇಲೆ ಅರ್ಥ ಆಗ್ತದೆ. ಅದಕ್ಕೆ ನಾನು ಅದ್ರ ಬಗ್ಗೆ ಹೆಚ್ಚು ಕಮೆಂಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಒಂದು ಸಲ ನಿಮ್ಮ ಮನಸ್ಸಾಗಿದ್ದದ್ದು, ನಿಮ್ಮ ಒಂದು ಯಾವಾಗಲೂ ಒಂದು ಕಾನ್ಷಿಯಸ್ ಏನಿರ್ತದಲ್ಲ, ಆ ಕಾನ್ಷಿಯಸ್ ಪ್ರಕಾರ ನಡ್ಕೋರಿ ಅಂತ ಹೇಳ್ತೀನಿ ನಾನು, dkshivkumar ಆಗಲಿ ಯಾರಿಗೇ ಆಗಲಿ. ಅದು ಬಿಟ್ಟು ಒಳಗೊಂದು ಹೊರಗೊಂದು ಮಾಡೋದು ಬೇಕಾಗಿಲ್ಲ. ಮತ್ತು ಇದು ತುಷ್ಟೀಕರಣದ ನೀತಿ ಏನದಲ್ಲ, ಭಾಳ ದಿವಸ ನಿಮ್ಮ ಸರ್ವೈವಲ್ ಆಗೋದಿಲ್ಲ. ಈ ತುಷ್ಟೀಕರಣ ನೀತಿಯಿಂದ ಬಹುಶಃ ಒನ್ ಸೈಡೆಡ್ ಆಗ್ತಾ ಇದೆ ಇವತ್ತು ಇಡೀ ದೇಶದಲ್ಲಿ. ಕಾಂಗ್ರೆಸ್ಸು ಪ್ರತಿಯೊಂದು ರಾಜ್ಯದಲ್ಲಿ ನಶಿಸಿ ಹೋಗ್ತಾರೆ, ತನ್ನ ಅಸ್ತಿತ್ವ ಕಳ್ಕೊತಾ ಇದೆ. ಈ ತುಷ್ಟೀಕರಣ ನೀತಿ ಎಲ್ಲಿವರೆಗೆ ಅವ್ರು ಮಾಡ್ಕೊತ ಹೋಗ್ತಾರೆ, ಅದರಿಂದ ಕಾಂಗ್ರೆಸ್ಸಿನ ಉದ್ಧಾರ ಆಗೋದಿಲ್ಲ, ಕಾಂಗ್ರೆಸ್ಸಿನ ಅವನತಿ ಪ್ರಾರಂಭ ಆಗ್ತದೆ. ನಾಳೆ ಅದೇ ಅಲ್ಪಸಂಖ್ಯಾತರು ಸಹಿತ ಇವ್ರಿಗೆ ಸಪೋರ್ಟ್ ಮಾಡೋದಿಲ್ಲ. ಯಾಕಂದ್ರೆ ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತಾರೆ, ಅವ್ರು ವೆಲ್ ಟು do ಬಗ್ಗೆ ಇವತ್ತೂ ಕಾಳಜಿಯನ್ನು ತೆಗೆದುಕೊಂಡಿಲ್ಲ. ಇವತ್ತು ಅವರು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಎಷ್ಟಿದೆ ಹೇಳ್ರಿ ಅಲ್ಪಸಂಖ್ಯಾತರದ್ದು. ಕಾಂಗ್ರೆಸ್ಸು 50-60 ವರ್ಷ ಆಡಳಿತ ಮಾಡ್ತದೆ ಈ ದೇಶದ್ದು, ಎಷ್ಟೋ ರಾಜ್ಯಗಳಲ್ಲಿ ಅವರೇ ಅಧಿಕಾರ ಇದ್ದರು. ಹಾಗಾದ್ರೆ ಅಲ್ಪಸಂಖ್ಯಾತರ ಅವರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್, ಅವರ ತಲಾ ಆದಾಯ ಹೆಚ್ಚಳ ಆಗೈತೇನೋ? ಇಲ್ಲ. ಬರೇ ವೋಟ್ ಬ್ಯಾಂಕ್ ಮಾಡಿ ವೋಟ್ ತೊಗೊಂಡ್ರು ಹೊರತು ಅವ್ರು ಉದ್ಧಾರ ಮಾಡಲಿಲ್ಲ. ಈಗ ಸನ್ಮಾನ್ಯ ನರೇಂದ್ರ ಮೋದಿಜಿಯವ್ರ ಸ್ಕೀಮ್ ಇದಾವೆ, ಇವತ್ತು ಬೇರೆ ಬೇರೆ ಸ್ಕೀಮ್ಗಳಿದಾವೆ. ಈಗ ರೈತರಿಗೆ 6,000 ರೂಪಾಯಿ ಕೊಡ್ತಾರೆ, ಅದರಲ್ಲಿ ಹಿಂದೂಗಳು ಮುಸ್ಲಿಂ ಅಂತ ಇದನ್ನ ಇಲ್ಲ, ಎಲ್ಲರಿಗೂ ಸಿಗ್ತದೆ. ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟದ್ದು ಆಯುಷ್ಮಾನ್ ಭಾರತ, ಇವೆಲ್ಲ ಸಾಕಷ್ಟು ಅದಾವೆ. ಕಡಿಮೆ ದರದಲ್ಲಿ ಔಷಧಗಳನ್ನು ಕೊಡುವಂಥದ್ದು, ಇವೆಲ್ಲ ಯಾವುದೇ ಒಂದು ಕಾಸ್ಟಿಗೆ ಸಮಾಜಕ್ಕೆ ಸೀಮಿತ ಅಲ್ಲ. ಅದರಲ್ಲಿ ಅಲ್ಲಿ ಮುಸ್ಲಿಮ್ಸು ತೊಗೊಳ್ತಾರೆ. ಎಲ್ಲರಿಗೂ ಉದ್ಧಾರ ಮಾಡುವಂಥದ್ದು, ಎಲ್ಲರಿಗೆ ಕೈಗೆ ಉದ್ಯೋಗ ಕೊಡುವಂಥದ್ದು ಮತ್ತು ಸ್ಟಾರ್ಟಪ್ ಏನದಲ್ಲ ಅದರಲ್ಲಿ ಎಲ್ಲರೂ ಇನ್ವಾಲ್ವ್ ಆಗ್ಬೋದು, ಯಾವುದೇ ಒಂದು ಕಮ್ಯುನಿಟಿಗೆಲ್ಲ. ಹೀಗಾಗಿ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಎಲ್ಲ ಜಾಸ್ತಿ ಆಗ್ತಾಯಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕಾಂಗ್ರೆಸ್ನವರು ಯಾವ ಸಮಾಜನೂ ಉದ್ಧಾರ ಮಾಡಿಲ್ಲ, ಅಲ್ಪಸಂಖ್ಯಾತರು ಉದ್ಧಾರ ಮಾಡಿಲ್ಲ, ಕೇವಲ ಅಲ್ಪಸಂಖ್ಯಾತ ತುಷ್ಟೀಕರಣ ಮಾತ್ರ ನಡೀತಾ ಇದೆ. ಹೀಗಾಗಿ dkshivkumar ಈ ರೀತಿಯಾದಂಥ ಹೇಳಿಕೆ ಕೊಡೋದು, ಆಮೇಲೆ ಕ್ಷಮಾಪಣೆ ಕೇಳುವಂಥದ್ದು ಅವಶ್ಯಕತೆಯೇ ಇಲ್ಲ. ಕೊಟ್ಟಿದ್ದು ಸರಿಯಲ್ಲ.
dkshivkumar ಅವರು ಒಂದು ಕಮಲದ ಎಲೆ ಮೇಲೆ ಕಾಲಿಟ್ಟಿದಾರ, ಒಂದು ಕೈ ಕೆಲ ಕಾಲಿಟ್ಟಿದ್ದಾರೆ, ಎರಡು ದೋಣಿ ಮೇಲೆ ಕಾಲಿಟ್ಟಿದ್ದಾರೆ. ಮುಂದೆ ಸೆಪ್ಟೆಂಬರ್ ಕ್ರಾಂತಿಯಲ್ಲಿ ಸರ್ಕಾರ ರಚನೆ ಆದ್ರೆ ಈಗ ರಚನೆ ಆಗ್ಲಿಲ್ಲ ಅಂತಂದ್ರೆ ಬಿಜೆಪಿ ಅವ್ರ ಜೊತೆ ಕೈ ಜೋಡಿಸ್ಬೇಕಂತ ನಿರ್ಧಾರ ತಗೊಂಡಿದ್ದಾರೆ ಅಂತ ಹೇಳಿದೆ.
ನಾನು
ಆ ನಿಟ್ಟಿನಲ್ಲಿ ಅವ್ರಿಗೆ ಏನಾದ್ರು ರತ್ನ ಕಂಬಳಿ ಏನಾರು ಹಾಕಿದ್ರ ಬಿಜೆಪಿ ಅವ್ರು ನೀವು?
ಮೊದಲಿಂದ ಹೇಳ್ತಾ ಇದ್ದೇನೆ, ಇನ್ ಫೈಟಿಂಗ್ ನಡೀತಾ ಇದೆ ಕಾಂಗ್ರೆಸ್ಸಲ್ಲಿ, ಇನ್ ಫೈಟಿಂಗ್ ನಡೀತಾ ಇದೆ. ಸಿದ್ದರಾಮಯ್ಯನವರು ಇಳಿಸ್ಬೇಕು ಅನ್ನುವಂಥದ್ದು ಒಂದು ಕಡೆ ನಡೀತಾ ಇದೆ. ಸಿದ್ದರಾಮಯ್ಯ ಇಳಿಸಿ dkshivkumar ಮುಖ್ಯಮಂತ್ರಿ ಆಗ್ಬೇಕಂತ ಪ್ರಯತ್ನ ಇದೆ. ಅವರೇನೋ ಮುಖ್ಯಮಂತ್ರಿ ಆಗ್ಲಿಕ್ಕೆ ಹೊಂಟ್ರೆ ಸಿದ್ದರಾಮಯ್ಯ ಸುಮ್ ಕುಂದ್ರೋದಿಲ್ಲ. ಇನ್ ಫೈಟಿಂಗ್ ನಡೆದ. ಈ ಇನ್ ಫೈಟಿಂಗಿಂದ ಸರ್ಕಾರ ಎಟ್ ಎನಿ ಟೈಮ್ ಕೊಲ್ಯಾಪ್ಸ್ ಆಗುವಂಥ ಸಾಧ್ಯತೆ. ಮತ್ತು ಈ ಹಿನ್ನೆಲೆಯಲ್ಲಿ ಯಾರಾದರೂ ಏಕನಾಥ್ ಶಿಂಧೆ ಆಗುವಂಥ ಚಾನ್ಸು ಇದೆ ಕರ್ನಾಟಕದಲ್ಲಿ. ಅದಕ್ಕೆ ನಮ್ಮ ಕಡೆಯಿಂದ ಏನೂ ಪ್ರಯತ್ನ ಇಲ್ಲ, ಭಾರತೀಯ ಜನತಾ ಪಾರ್ಟಿಯಿಂದ ಏನೂ ಪ್ರಯತ್ನ ಇಲ್ಲ. ನಾವೇನೋ ಆಪರೇಷನ್ ಕಮಲ ಮತ್ತೊಂದು ನಾವೇನೂ ಮಾಡ್ಲಿಕ್ಕೆ ಹೊಂಟಿಲ್ಲ. On their own faults they are going to collapse.
ಅರ್ಶಿನ ಕುಂಕುಮರ ಕೊಟ್ರ ಅಂತ ಹೇಳೋದು, ಅರ್ಶಿನ ಕುಂಕುಮರ ಕೊಟ್ಟಿದ್ರೆ
ಹಾಂ, ನಾವು ಅರಿಶಿಣ ಕುಂಕುಮ ಕೊಟ್ಟಿಲ್ಲ, ಕೆಂಪು ಹಾಸಿಗೆನೂ ಹಾಸಿಲ್ಲ, ರತ್ನಗಂಬಳಿನೂ ಹಾಸಿಲ್ಲ. ಅವರ ಇನ್ ಫೈಟಿಂಗ್ ಮಾಡಿ ಅವ್ರು ಕೊಲ್ಯಾಪ್ಸ್ ಆಗ್ತಾರೆ. ನಾವು ನೋಡ್ತಾ ಇದ್ದೇವೆ, ಅಬ್ಸರ್ವ್ ಮಾಡ್ತಾ ಇದ್ದೇವೆ, ಒಂದು ಅಪೋಸಿಷನ್ ಪಾರ್ಟಿಯಾಗಿ ಅಬ್ಸರ್ವ್ ಮಾಡ್ತಾ ಇದ್ದೇವೆ. ನಾವು ಯಾವುದನ್ನು ಅವ್ರನ್ನ ಡಿಸ್ಟರ್ಬ್ ಮಾಡಲಿಕ್ಕೆ ನಾವೇನು ಹೊಂಟಿಲ್ಲ,
ಗಾಳ ಗಾಳ ಹಾಕಿದಿರಿ.
ಗಾಳನೂ ಹಾಕಿಲ್ಲ, ಯಾವುದನ್ನು ಹಾಕಿಲ್ಲ ನಾವು.
ಇಲ್ಲ, ತಾನಾಗೆ.
ಏಕನಾಥ್ ಶಿಂದೆ ಯಾರು ಸರ್ ಹಂಗಾದ್ರೆ?
ಸರ್, ಏಕನಾಥ್ ಶಿಂದೆ, dkshivkumar ಅವ್ರು ಹಾಕಾರ.
ಹಾಂ, ಅಲ್ಲ, ಅದಕ್ಕೆ ಅವ್ರಿಗೆ ಬಿಟ್ಟಿದ್ದು, ಕಾಂಗ್ರೆಸ್ ಅವ್ರಿಗೆ ಬಿಟ್ಟಿದ್ದು. ಒಬ್ರು ಇಲ್ಲ ಒಬ್ರು ಏಕನಾಥ್ ಶಿಂಧೆ ಇದ್ದೇ ಇರ್ತಾರೆ ಆ ಟೈಮ್ ಬಂದಾಗ.
ಸರ್, ಈಗ ಬೆಳಗಾವಿ ಜಿಲ್ಲೆ ಒಳಗೆ DCC bank ಚುನಾವಣೆ ನಡೀತಾ ಇದೆ.
ಹ್ಞೂ.
ತಾವು.